Ladies and gentleman, ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಭುಗಿಲೆದ್ದಿರುವ ಸಿಎಂ ಕುರ್ಚಿ ಕುಸ್ತಿ ತಾರಕಕ್ಕೇರಿದೆ. ಸಿದ್ದರಾಮಯ್ಯ ಹಾಗೂ DK ಶಿವಕುಮಾರ್ ನಾನಾ ನೀನಾ ಅಂತ ಹಠಕ್ಕೆ ಬಿದ್ದಿದ್ದಾರೆ. ಸಿದ್ದರಾಮಯ್ಯ ನಾನೇ ಫುಲ್ ಟೈಮ್ ಸಿಎಂ ಅಂದ್ರೆ DK ಶಿವಕುಮಾರ್ ಮಾತ್ರ ಇನ್ ಮುಂದೆ ನಾನೇ ಸಿಎಂ ಎಂಬಂತೆ ನಾನಾ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಅಂತಿಮ ನಿರ್ಧಾರ ಹೈಕಮಾಂಡ್ ಅಂಗಳದಲ್ಲಿದೆ. ಇದು ಹೀಗಿದ್ರೂ DK ಶಿವಕುಮಾರ್ ಅವರೇ ಸಿಎಂ ಆಗ್ತಾರೆ, ಅದು ಕೆಲವೇ ದಿನಗಳಲ್ಲಿ ಅಂತ ಇಲ್ಲೊಬ್ಬರು ಭವಿಷ್ಯವನ್ನ ನುಡಿದಿದ್ದಾರೆ. ಅದ್ಯಾರು? ಅವರ ಭವಿಷ್ಯ ನಿಜವಾಗುತ್ತಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ರಾಜ್ಯದಲ್ಲಿ ಸಿಎಂ ಕುರ್ಚಿ ಕುಸ್ತಿ ಕಾವೇರಿದೆ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ DK ಶಿವಕುಮಾರ್ ನಾನೇ ಸಿಎಂ ಅಂತ ತಂತ್ರ ಪ್ರತಿತಂತ್ರವನ್ನ ಮಾಡ್ತಾ ಇದ್ದಾರೆ. ಇದು ಕೈಕಮಾಂಡ್ಗೆ ತಲೆನೋವನ್ನ ತರಿಸಿದೆ. DK ಶಿವಕುಮಾರ್ ಪರವಾಗಿ ಅವರ ಬೆಂಬಲಿಗ ಶಾಸಕರು ದೆಹಲಿಗೆ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಇದು ದೆಹಲಿ ನಾಯಕರನ್ನ ಕೆರಳಿಸಿದೆ. DK ಶಿವಕುಮಾರ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಿಮ್ಮಿಂದಾದಂತಹ ಡ್ಯಾಮೇಜ್ ಅನ್ನ ನೀವೇ ಸರಿ ಮಾಡಿ ಅಂತ ಸೂಚಿಸಿದ್ದಾರೆ. ಹೀಗಾಗಿ DK ಶಿವಕುಮಾರ್ ರಾಗವನ್ನ ಬದಲಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರನ್ನೇ ಹಾಡಿ ಹೊಗಳಿದ್ದಾರೆ. ಇದರ ಹಿಂದೆ DK ಶಿವಕುಮಾರ್ ಅವರ ಭಾರಿ ಲೆಕ್ಕಾಚಾರವೇ ಅಡಗಿದೆ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಆದರೆ ಇದೇನೋ ಆಗಲಿದೆ, DK ಶಿವಕುಮಾರ್ ತಂತ್ರಗಳಿಗೆ ಸಿಎಂ ಸಿದ್ದರಾಮಯ್ಯ ಮಾತ್ರ ಸುಮ್ಮನಿರುವವರೇ ಅಲ್ಲ, ತಮ್ಮದೇ ಪ್ರತಿತಂತ್ರಗಳನ್ನ ಮಾಡುತ್ತಾ ಬಂದಿದ್ದಾರೆ. ಈಗ ಅಸಲಿ ವಿಷಯ ಏನಂದ್ರೆ DK ಶಿವಕುಮಾರ್ ಅವರು ಸಿಎಂ ಆಗೇ ಆಗ್ತಾರೆ, ಇದು ಖಚಿತ ನಿಶ್ಚಿತ. ಅದರಲ್ಲೂ ಎರಡೇ ದಿನಗಳಲ್ಲಿ ಇದಾಗಲಿದೆ. ಹಾಗೊಮ್ಮೆ DK ಶಿವಕುಮಾರ್ ಅವರು ಎರಡೇ ದಿನಗಳಲ್ಲಿ ಸಿಎಂ ಆಗದಿದ್ರೆ ಅವರೆಂದೂ ಸಿಎಂ ಆಗಲ್ಲ ಅಂತ ಸ್ವಾಮೀಜಿಯೊಬ್ಬರು ಭವಿಷ್ಯವನ್ನ ನುಡಿದಿದ್ದಾರೆ. DK ಶಿವಕುಮಾರ್ ಅವರ ಗ್ರಹಗತಿಗಳೇ ಹೀಗೆ ಹೇಳ್ತಾ ಇದೆ ಎಂದಿದ್ದಾರೆ. ಇಷ್ಟಕ್ಕೂ ಹೀಗೆ DK ಶಿವಕುಮಾರ್ ಪರವಾಗಿ ಭವಿಷ್ಯ ನುಡಿದಿರುವ ಆ ಸ್ವಾಮೀಜಿ ಆದ್ರೂ ಯಾರೆಂದು ನೋಡೋದಾದ್ರೆ ಅವರು ಮೈಸೂರಿನ ಬಲಮುರಿ ಮಠದ ಶ್ರೀ ಲಲಿತಾ ಭಾರತಿ ವಿಜಯೇಂದ್ರ ತೀರ್ಥ ಸ್ವಾಮೀಜಿ. ಅವರು ವಿಜಯೇಂದ್ರ ತೀರ್ಥ ಸ್ವಾಮೀಜಿ ಹೀಗೆ DK ಸಿಎಂ ಆಗೇ ಆಗ್ತಾರೆ ಅಂತ ಹೇಳಿ ಪ್ರತಿಪಾದಿಸಿದ್ದಾರೆ. DK ಶಿವಕುಮಾರ್ ಅವರ ಗ್ರಹ ಬಲವೇ ಹೀಗೆ ಅಂತ ಹೇಳ್ತಾ ಇದೆ. DK ಶಿವಕುಮಾರ್ ಅವರ ಜಾತಕದಲ್ಲಿ ಎದುರಾಗಿರುವಂತಹ ಎಲ್ಲ ಅಡ್ಡಿ ಆತಂಕಗಳು ದೂರವಾಗಲಿವೆ ಅಂತ ಹೇಳಿ ಆ ಸ್ವಾಮೀಜಿ ಪ್ರತಿಪಾದಿಸಿದ್ದಾರೆ. ಏತನ್ಮಧ್ಯ ಡಿಸಿಎಂ DK ಶಿವಕುಮಾರ್ ಕೂಡ ತಮ್ಮ ಸ್ವಕ್ಷೇತ್ರ ಕನಕಪುರದ ವಿವಿಧೆಡೆ ಮಿಂಚಿನ ಸಂಚಾರವನ್ನು ನಡೆಸಿದ್ರು. ಈ ವೇಳೆ DK ಶಿವಕುಮಾರ್ ತಮ್ಮ ಮನೆ ದೇವರ ದರ್ಶನವನ್ನ ಪಡೆದ್ರು. ಇದು ವಿಜಯೇಂದ್ರ ತೀರ್ಥ ಸ್ವಾಮೀಜಿ ಭವಿಷ್ಯವಾಣಿಗೆ ಹೊಂದಾಣಿಕೆ ಆಗ್ತಾ ಇದೆ. ಇದಕ್ಕೆ ಪುಷ್ಟಿ ಅನ್ನುವಂತೆ ಡಿಸಿಎಂ DK ಶಿವಕುಮಾರ್ ತಮ್ಮ ಮನೆ ದೇವರಿಗೆ ಹರಕೆಯನ್ನ ಹೊತ್ತಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮೊದಲೇ ದೇವರ ಭಕ್ತರಾಗಿಯೇ ಗುರುತಿಸಿಕೊಂಡಿರುವಂತಹ DK ಶಿವಕುಮಾರ್ ಅವರಿಗೆ ಎಲ್ಲಾ ಗ್ರಹಗತಿಗಳು ಸರಿಯಾಗಿಯೇ ಇವೆ. ಅವರು ಸಿಎಂ ಆಗ್ತಾರೆ ಅನ್ನೋದನ್ನ ಅವರ ಗ್ರಹಗತಿಗಳೇ ಹೇಳ್ತಾ ಇವೆ ಅಂತ ಹೇಳಿ ವಿಜಯೇಂದ್ರ ತೀರ್ಥ ಸ್ವಾಮೀಜಿ ಪ್ರತಿಪಾದಿಸಿದ್ದಾರೆ. ಆದರೆ ಇದು ಎಷ್ಟರ ಮಟ್ಟಿಗೆ ನಿಜವಾಗ್ತದೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.